Hi, hello, namaste, welcome to my show and this is MCVJ Kousalya. MCVJ Kousalya YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ದಸರಾ ಆನೆಗಳ ಬಗ್ಗೆ ಅಪ್ಡೇಟ್ಸನ್ನು ತಗೊಳ್ತಾ ಇದ್ವಿ. ಈ ಸಾಲಿನಲ್ಲಿ ಬಂದಂಥ, ಅಂದರೆ ಮೊದಲನೇ ಹಂತದಲ್ಲಿ ಬಂದಂಥ ಮತ್ತೊಂದು ನಮ್ಮೆಲ್ಲರ ಪ್ರೀತಿಯ ಭೀಮಾ. ಸೊ ಭೀಮಾ ಆನೆ ಸದ್ಯಕ್ಕೆ ಮತ್ತಿಗೂಡು ಎಲಿಫೆಂಟ್ ಕ್ಯಾಂಪ್ನಿಂದ ದಸರಾನಲ್ಲಿ ಭಾಗವಹಿಸೋದಕ್ಕೆ ಬಂದಿದೆ. ಇನ್ನು ಇದರ ಒಂದು ಬ್ಯಾಕ್ಗ್ರೌಂಡನ್ನು ತಿಳ್ಕೊಳ್ಳೋದಾದರೆ, 2000 ಇಸ್ವಿಯಲ್ಲಿ ಇದು ಭೀಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಸಿಕ್ಕಂಥ ಒಂದು ಮುದ್ದಾದ ಆನೆ. ಸೊ ಈ ಆನೆ ಸಿಕ್ಕ ಬಳಿಕ ಇದನ್ನು ನಾವು ಬಹಳಷ್ಟು ಎಪಿಸೋಡ್ನಲ್ಲಿ ಹೇಳ್ತಾ ಇದ್ವಿ. ಭೀಮಾ ಅನ್ನೋ ಆನೆ ಏನಂತಂದರೆ ಸಾಮಾನ್ಯವಾಗಿ ತುಂಬ ಚಿಕ್ಕ ವಯಸ್ಸಿನಲ್ಲೇ ಸಿಕ್ಕಿದ್ರಿಂದ ಜನರ ಒಟ್ಟಿಗೆ ಕ್ಯಾಂಪ್ನಲ್ಲೇ ಬೆಳೆದಂಥ ಒಂದು ಆನೆ. ಹಾಗೆ 2000 ಇಸ್ವಿಯಿಂದನೇ ಅದಕ್ಕೆ ಜನರ ಜೊತೆ ಒಂದು ಒಡನಾಟ, ಜನರ ಜೊತೆ ಒಂದು ಬಾಂಧವ್ಯದ ಜೊತೆಗೆ ಭೀಮಾ ಕ್ಯಾಂಪ್ನಲ್ಲಿ ಬೆಳೀತಾ ಬರ್ತಾನೆ. ಎಲ್ಲ ಥರದ ಒಂದು ಏನು ಗುಣಗಳನ್ನು ಕಲ್ತ್ಕೊಳ್ತಾ, ವಿದ್ಯೆಯನ್ನು ಕಲ್ತ್ಕೊಳ್ತಾ. ಇನ್ನು ಭೀಮನ ಬಗ್ಗೆ ಹೇಳೋದಾದರೆ ಅವನು ಬರೀ ಕ್ಯೂಟೆಸ್ಟ್ ಅನ್ನೋ ಒಂದು ಅಭಿಪ್ರಾಯ ಇದೆ, ನಾಟಿ ಅನ್ನೋ ಒಂದು ಅಭಿಪ್ರಾಯ ಇದೆ. ಆದರೆ ಅದರ ಹೊರತಾಗಿ ಅವನು ಕಾಡಾನೆಗಳನ್ನು ಸೆರೆ ಹಿಡಿಯುವಂಥ ಕ್ಯಾಪ್ಚರಿಂಗ್ ಆಪರೇಷನ್ಸ್ಗಳಲ್ಲಿ ಹಾಗೆ ಕೂಂಬಿಂಗ್ ಆಪರೇಷನ್ಸ್ಗಳಲ್ಲೂ ಕೂಡ ಭಾಗವಹಿಸುವಂಥದ್ದನ್ನು ನೋಡ್ಬೋದಾಗಿದೆ. ಇನ್ನು ಇದರ ಜೊತೆಯಲ್ಲಿ ಭೀಮನ ಒಂದು ದೇಹದ ತೂಕ ಈಗ ಸದ್ಯಕ್ಕೆ 4945 kgಯ ತೂಕವನ್ನು ಹೊಂದಿದ್ದು, ಇವನ ಒಂದು ಏಜ್ ಅಂದರೆ ಅವನು ಎಷ್ಟು ವರ್ಷ ಅಂತಂದರೆ ಈಗ ಸದ್ಯಕ್ಕೆ 24 ವರ್ಷ. ಬಹುಪಾಲು ಆನೆಗಳಲ್ಲಿ ತುಂಬ ಕಮ್ಮಿ ವಯಸ್ಸಿನಲ್ಲೇ ದಸರಾಗೆ ಭಾಗವಹಿಸ್ತಾ ಇರುವಂಥ ಆನೆಗಳಲ್ಲಿ ಭೀಮ ಕೂಡ ಒಬ್ಬನು. ಇನ್ನು ಇವನ ದೇಹದ ಎತ್ತರ 2.85 ಮೀಟರ್ ಆಗಿದ್ದು ಮತ್ತಿಗೂಡು ಆನೆ ಶಿಬಿರದಿಂದ ಬಂದಿರ್ತಾನೆ. ಇನ್ನು ಇದನ್ನು ಒಂದು ಪ್ರೀತಿಯಿಂದ ನೋಡ್ಕೊಳ್ಳುವಂಥ ಹಸನ್ಮುಖ ಮಾವುತರು ಗುಂಡಣ್ಣ, ಹಾಗೆ ಅಷ್ಟೇ ಕಾಳಜಿಯಿಂದ ನೋಡ್ಕೊಳ್ಳುವಂಥ ಕಾವಡಿಗಳು ನಂಜುಂಡಸ್ವಾಮಿರವರು. ಇನ್ನು ನಮ್ಮ ಭೀಮಾ 2017ನೇ ವರ್ಷದಿಂದ ದಸರಾ ಮಹೋತ್ಸವದಲ್ಲಿ ಭಾಗವಹಿಸೋದಕ್ಕೆ ಶುರುವಾಯಿತು. ಶುರುವಾದ ಬಳಿಕ ಸಾಲಾನೆಯಾಗಿ ಭಾಳಷ್ಟು ವರ್ಷ ಕಾರ್ಯವನ್ನು ನಿರ್ವಹಿಸಿದರೆ 2022ರಿಂದ ನಮ್ಮ ರಾಜಮನೆತನದಲ್ಲಿ ನಡೆಯುವಂಥ ಭಾಳಷ್ಟು ಪೂಜೆಗಳಿಗೆ ಪಟ್ಟದ ಆನೆಯಾಗಿ ಭೀಮಾ ಭಾಗವಹಿಸಿದಂಥದ್ದು. ಇನ್ನು ಈ ಬಾರಿ ಇವನಿಗೆ ಯಾವ ಕೆಲಸ, ಯಾವ ಜವಾಬ್ದಾರಿ ಸಿಗುತ್ತೆ ಅನ್ನೋದನ್ನು ನೋಡ್ಬೋದಾಗಿದೆ. ಇನ್ನು ಭೀಮನ ಒಂದು ವಿಶೇಷ ಗುಣಗಳ ಬಗ್ಗೆ ಹೇಳ್ತಾ ಇದ್ರೆ, ಇವನು ಜನರಿಗೆ ಒಳ್ಳೆ ಮನೋರಂಜನೆಯನ್ನು ಕೊಡ್ತಾನೆ. ಹಾಗೆ ಅದರ ಜೊತೆಯಲ್ಲಿ ಜನರಿಗೆ ಬಹಳ ಇಷ್ಟ ಆಗುವಂಥ ತುಂಟ ಭೀಮ. ಇನ್ನು 24 ವರ್ಷ ಆಗಿರೋದ್ರಿಂದ ಬಹುಪಾಲು ದಸರಾಗಳಲ್ಲಿ ಭಾಗವಹಿಸುವಂಥ ಎಲ್ಲ ಎಲಿಜಿಬಿಲಿಟಿ ಭೀಮನಿಗಿದೆ. ಇನ್ನು ಹೋಗ್ತಾ ಹೋಗ್ತಾ ಇವನ ದೇಹದ ತೂಕವನ್ನೇ ನಾನು ನಿಮಗೆ ಈಗಲೇ ಹೇಳಿದಾಗೆ ಆಲ್ಮೋಸ್ಟ್ 4945 kg ಅಂದರೆ ಸಮೀಪ 5000 kgಗೆ ಇದ್ದಾನೆ. ಇನ್ನು ಹೋಗ್ತಾ ಹೋಗ್ತಾ ಒಳ್ಳೆ ಬಾಡಿ ವೆಯ್ಟ್ ಗೇಯ್ನ್ ಮಾಡಿಕೊಂಡು ಇನ್ನು ಮುಂಬರುವಂಥ ದಸರಾಗಳಲ್ಲಿ ಇವನು ಕೂಡ ಅಂಬಾರಿ ಆನೆ ಆಗುವಂಥ ಎಲ್ಲ ಒಂದು ಲಕ್ಷಣಗಳನ್ನು ಹೊಂದಿರ್ತಾನೆ. ಹಾಗಾದರೆ ನಮ್ಮ ಕಡೆಯಿಂದ ಭೀಮನಿಗೆ ಹೇಳೋಣ ಆಲ್ the best ಅಂತ ಹೇಳ್ತಾ, ನಮ್ಮ ಭೀಮನ ಬಗ್ಗೆ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.